ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ವೆಜಿಟೇಬಲ್ ಮ್ಯಾಗಿ ಹೆಂಗೆ ಮಾಡೋದು ಅಂತ ನೋಡೋಣ. ಈ ಮ್ಯಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತೀವಿ ಮ್ಯಾಗಿ. ಆ ಮ್ಯಾಗಿನ ನಾವು ಎಲ್ಲ ಥರ ತರಕಾರಿ ಹಾಕಿ ಹೆಲ್ದಿಯಾಗಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಅಗದಿ ಇಷ್ಟವಾಗಿ ಮಕ್ಕಳು ತಿನ್ನೋ ಮ್ಯಾಗಿನ ನಾವು ಯಾವ ರೀತಿ ಮಾಡ್ಬೋದು ಹೆಲ್ತಿಯಾಗಿ. ಅದ್ರೊಳಗೆ ಮಕ್ಕಳು ತರಕಾರಿ ಅದು ತಿನ್ನಂಗಿಲ್ಲ, ತರಕಾರಿ ಹಾಕಿ ಮಾಡೋದು, ಅದಕ್ಕೆ ಎಣ್ಣಿಲ್ಲ ಏನಿಲ್ಲ, ಎಣ್ಣೆ ಅದು ಹಾಕಲಾರ್ದೆ ಅಗದಿ ಚಂದಂಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ಈ ಮ್ಯಾಗಿನ ನಾವು ವೆಜಿಟೇಬಲ್ ಮ್ಯಾಗಿನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾ ಇಲ್ಲಿ ನಿಮ್ಗೆ ಸರ್ವ್ ಮಾಡಿ ತೋರಿಸ್ಲಿಕತ್ತೀನಿ. ಎಷ್ಟು ಚಂದ ಕಾಣ್ಲಿಕತ್ತದ ನೋಡ್ರಿ, ನೋಡಿದ್ರೆ ತೊಗೊಂಡು ತಿನ್ಬೇಕಪ್ಪ ಅಂತ ಅನಿಸ್ಲಿಕತ್ತದ. ಹಾಗಾದ್ರೆ ನಾವು ಇದಕ್ಕೆ ಏನೇನು ಪದಾರ್ಥ ತೊಗೊಂಡೇವಿ ಅಂತ ನೋಡೋಣ, ಹೆಂಗೆ ಮಾಡೀವಿ ಅಂತನೂ ನೋಡೋಣ ಬರ್ರಿ. ಈಗ ಮೊದಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ ಮಾಡೋದು ಮರಿಬೇಡ್ರಿ. ಈ ಮ್ಯಾಗಿ ಮಸಾಲ ವೆಜಿಟೇಬಲ್ ಮ್ಯಾಗಿ ಮಾಡಲಿಕ್ಕೆ ನಾನು ಏನೇನು ಮಸಾಲ ತೊಗೊಂಡೀನಿ ಮತ್ತು ಹೆಂಗೆ ಮಾಡೀನಿ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ನಾನಿಲ್ಲಿ ವೆಜಿಟೇಬಲ್ ಮ್ಯಾಗಿ ಮಾಡ್ಲಿಕ್ಕೆ ಮೊದಲ 2 ಪ್ಯಾಕೆಟ ಮ್ಯಾಗಿ ತೊಗೊಂಡೀನಿ. ಅದ್ರ ಜೊತೆ ಎರಡು ಪ್ಯಾಕೆಟ ಮಸಾಲೆ ಇರ್ತದಲ್ಲ ಅದನ್ನು ತೊಗೊಂಡೀನಿ. ಆಮ್ಯಾಗ ಒಂದು ಸ್ಲೈಸ್ ಚೀಸ್ ತೊಗೊಂಡೀನಿ. ಇಷ್ಟಾದ ನಂತರ ಮತ್ತು ಮನೆಯೊಳಗೆ ಏನಿತ್ತದ ತರಕಾರಿ ತೊಗೊಂಡೀನಿ. ನೀವು ನಿಮ್ಮ ಮಕ್ಕಳು ಏನು ತಿಂತಾರ ಮತ್ತು ಏನೈತಿ ಅದನ್ನೆಲ್ಲನೂ ಹಾಕ್ಕೋಬೋದು. ನಾನಿಲ್ಲಿ ಕ್ಯಾರೆಟ್ ತೊಗೊಂಡೀನಿ, ಸ್ವಲ್ಪ ಕ್ಯಾಬೇಜ, ಒಂದು ಕ್ಯಾಪ್ಸಿಕಮ್ಮ ಮತ್ತು ಒಂದು ಅರ್ಧ ಟೊಮೆಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಆಮ್ಯಾಗ ಇಲ್ಲಿ chilli flakes, pasta masala, mixed herbs ಮತ್ತು ಪೆರಿ ಪೆರಿ ಮಿಕ್ಸ್ ಇಷ್ಟನ್ನು ತೊಗೊಂಡೀನಿ. ಇದು ಟೇಸ್ಟ್ ಕೊಡಲಿಕ್ಕೆ ಭಾರಿ ಟೇಸ್ಟ್ ಬರ್ತದೆ ಇದು ಹಾಕಿ ಮಾಡಿದ್ರೆ. ನೀವು ನೋಡಿರಿ ಹೆಂಗೆ ಅನಿಸ್ತದ ಅಂತ ಒಂದು ಸಲ ಮಾಡಲಾರ್ದೆ ಬಿಡಬೇಡ್ರಿ. ಆಮ್ಯಾಗ ನಾ 2 ಪ್ಯಾಕೆಟ್ಗೆ ಅರ್ಧ ಲೀಟ್ರದಷ್ಟು ನೀರು ತೊಗೊಂಡೀನಿ. ಈಗ ಮೊದಲ ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಮೊದಲು ನಾವು ತೊಗೊಂಡಿದ್ದು ನೀರು ಹಾಕ್ಕೋತೀನಿ. ಆ ನೀರು ಮೊದಲ ಎಸರು ಬರಲಿ. ನೀರು ಬಾಯ್ಲ್ಡ್ ಆಗೋಣ ಅದ್ರೊಳಗೆ ನಾವು ಮೊದಲ ಗಜ್ರಿ ಹಾಕೊಳ್ಳೋಣ, ಅಂದ್ರೆ ಕ್ಯಾರೆಟ್ ಹಾಕೊಳ್ಳೋಣ. ಅದು ಸ್ವಲ್ಪ ಹಾರ್ಡಿರ್ತದೆ, ಸ್ವಲ್ಪ ಅದು ಮೆತ್ತಗಾಗಬೇಕು. ಅದಕ್ಕೆ ನಾವು ಮೊದಲ ಒಂದು ಕುದಿ ಎಸರು ಬಂದ ನೀರಾಗ ಹಾಕಿ ಗಜ್ರಿನ ಕುದಿಸ್ಕೊಳ್ಳೋಣ. ಈ ಗಜ್ರಿ ಕುದ್ದ ನಂತರ ನಾವು ಇದಕ್ಕೆ ಸ್ವಲ್ಪ ತೊಗೊಂಡಿದ್ದು ಮ್ಯಾಗಿ ಹಾಕ್ಕೊಳ್ಳೋಣ. ಮ್ಯಾಗಿ ಏನು ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಸಣ್ಣ ಉರಿ ಮಾಡಿ ಕುದಿಸ್ಕೊಳ್ಳೋಣ.
ಇದು ಮಾಡೋದು ಅಗದಿ ಸರಳದ, ತಿನ್ನೋದು ಅಗದಿ ಚಲೋ ಟೇಸ್ಟ್ ಬರ್ತದೆ. ತಿನ್ನಲಿಕ್ಕೆ ಅಗದಿ ಇಷ್ಟಪಟ್ಟು ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ, ಹಂಗೆ ನಾವು ದೊಡ್ಡೋರು ಇಷ್ಟಪಟ್ಟು ತಿಂತೇವೆ. ಅದೇ ಮಾಡೋದನ್ನು ಈ ಟೈಪ್ ಮಾಡಿ ಮನೆಯೊಳಗೆ ತರಕಾರಿ ಇದ್ದಿದ್ದು ಹಾಕಿ ಈ ಟೈಪ್ ಮಾಡಿದ್ರಂತೂ ಅಗದಿ ಚಲೋ ಆಗ್ತದೆ. ಈಗ ನಾನು 2 ಪಾಕೆಟ್ ಮಸಾಲ, ಮ್ಯಾಗಿ ಮಸಾಲ ಏನಿತ್ತಲ್ಲ, ಮ್ಯಾಗಿ ಜೋಡಿ ಕೊಡ್ತಾರಲ್ಲ, ಆ ಮಸಾಲಾನ ನಾನೀಗ ಇದಕ್ಕೆ ಹಾಕೀನಿ. ಇದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡಿದ ನಂತರ ನಾವೀಗ ಉಳಿದಿದ್ದ ಪದಾರ್ಥನೂ ಹಾಕ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಒಗ್ಗರಣೆ ಅದು ಏನೂ ಹಾಕ್ಕೊಳ್ಳೋದು ಬೇಡ. ಮ್ಯಾಗಿ ಕುದಿ ಮುಂದೆನೇ ನಾವು ಎಲ್ಲ ಥರ ತರಕಾರಿ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಮಾಡ್ಕೊಂಡ್ರೆ ಅಗದಿ ಟೇಸ್ಟ್ ಹತ್ತತಿ ಮತ್ತು ತಿನ್ನಾಕೂ ಭಾಳ ರುಚಿ ಹತ್ತತಿ, ತಿನ್ಬೇಕು ಅನಿಸ್ತತಿ. ಮ್ಯಾಗ ಮ್ಯಾಗ ಮಾಡಿ ಈ ಥರ ತಿನ್ಕೊಬಹುದು. ಈಗ ಕ್ಯಾಪ್ಸಿಕಮ್ಮ ಟೊಮೆಟೊ ಹಾಕಿದ ನಂತರ ನಾನು ತೊಗೊಂಡಿದ್ದು peri peri mix, herb mix ಮತ್ತು ಪಾಸ್ತಾ ಮಿಕ್ಸ್ ಇದನ್ನು ಹಾಕ್ಕೊಂಡೆ. ಅದು ಹಾಕೊಂಡ ನಂತರ ಹಸಿಮೆಣಸಿನ್ಕಾಯಿ ಮಕ್ಕಳು ತಿನ್ನೋರಿದ್ರಂದ್ರೆ ಹಸಿಮೆಣಸಿನ್ಕಾಯಿ ಹಾಕ್ಲಿಕ್ಕೆ ಹೋಗಬೇಡ್ರಿ. ದೊಡ್ಡವ್ರು ತಿನ್ನೋರಿದ್ರೆ ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ರಿ. ಮ್ಯಾಗಿ ಮಸಾಲೆ ಒಳಗೂ ಮತ್ತು ಉಳ್ದಿದ್ದ ಮಸಾಲೆಗಳು ಒಳಗೂ ಸ್ವಲ್ಪ ಖಾರ ಇದ್ದೇ ಇರ್ತದೆ. ಬೇಕಂದವರು 1 ಅಥವಾ 2 ಹಸಿಮೆಣಸಿನ್ಕಾಯಿ ಹಾಕೋಬೋದು. ಈಗ ನಾನು ಚೀಸ್ ಹಾಕೀನಿ. ಚೀಸ್ ಹಾಕಿ ಮ್ಯಾಗ ಒಂದು ಸ್ವಲ್ಪ ಮುಚ್ಚಿಬಿಡೋನು. ಒಂದು ಅರ್ಧ ನಿಮಿಷದವರೆಗೂ ಮುಚ್ಚಿದ್ರೆ ಸಾಕು. ಚೀಸೆಲ್ಲ ಮೆಲ್ಟ್ ಆದ ನಂತರ ಇದು ನೀರನ್ನು ಎಲ್ಲ ಇಂಕೊಂಡಿರ್ತದೆ ಮ್ಯಾಗಿದು. ಇದಿಷ್ಟ ಆದ ನಂತರ ನಮ್ಮದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿದ್ರೆ ನಮ್ಮದು ವೆಜಿಟೇಬಲ್ ಮ್ಯಾಗಿ ರೆಡಿ ಆದಂಗೆ. ತಿನ್ನಲಿಕ್ಕೆ ಬಿಸಿ ಬಿಸಿ ತಿಂದ್ರಂತೂ ಭಾಳ ಟೇಸ್ಟ್ ಆಗ್ತದೆ. ಮ್ಯಾಗಿ ಆರಿದ ನಂತರ ಗಟ್ಟಿ ಆಗ್ತದೆ, ತಿನ್ನಲಿಕ್ಕೆ ಟೇಸ್ಟ್ ಹತ್ತಂಗಿಲ್ಲ, ಮನಸ್ಸನ್ನು ಬರೋಂಗಿಲ್ಲ. ಅದಕ್ಕೆ ನಾವು ಬಿಸಿ ಬಿಸಿ ಮ್ಯಾಗಿನೇ ಈ ಟೈಪ ಮಾಡಿಕೊಂಡು ತಿನ್ನಬೇಕು. ಚಿಲ್ಲಿ ಫ್ಲೇಕ್ಸ್ ಮತ್ತು ಕ್ಯಾಬೇಜ್ ಏನದಲ್ಲ ಅದು ಮ್ಯಾಗ ಗಾರ್ನಿಷ್ ಮಾಡಲಿಕ್ಕೆ ಯೂಸ್ ಮಾಡಿರಿ. ಮತ್ತು ಕೊತ್ತಂಬರಿನೂ ಸ್ವಲ್ಪ ಹಾಕಿ ಗಾರ್ನಿಷ್ ಮಾಡಿರಿ. ನಾನೀಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ, ತೊಗೊಂಡಿದ್ರಾಗ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ ಹಾಕ್ಕೊಂಡೀನಿ. ಈಗ ನಾವು ಒಂದು ಬೌಲಿಗೆ ಸರ್ವ್ ಮಾಡೋದು ತೋರ್ಸೀನಿ. ಬೌಲಿಗೆ ಸರ್ವ್ ಮಾಡೋ ಮುಂದೆ ನೀವು ಕ್ಯಾಬೇಜ್ ಹಾಕೋರಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಧನ್ಯವಾದ.